ಬಾಗಲಕೋಟೆಯಲ್ಲಿ ಅಕ್ರಮ ಗಣಿಗಾರಿಕೆ ಎಗ್ಗಿಲ್ಲದೆ ನಡೆಯುತ್ತಿದೆ. ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ ನದಿ ದಡದಲ್ಲಿ ಜೆಸಿಬಿಗಳು ಭೂಮಿಯನ್ನ ಸೀಳಿ ಮರಳನ್ನು ಹೊರತೆಗೆಯುವ ಕೆಲಸ ಮಾಡ್ತಿವೆ. ಈ ಬಗ್ಗೆ ಭೂಗಣಿ ಇಲಾಖೆಗೆ ಮಾಹಿತಿ ನೀಡಿದ್ರೂ ಸಹ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮಸ್ಥರು ಹೇಳ್ತಿದ್ದಾರೆ. ಇನ್ನು ಓವರ್ಲೋಡ್ ಆಗಿ ರಸ್ತೆಯಲ್ಲಿ ಲಾರಿಗಳು ಸಂಚಾರ ಮಾಡ್ತಿದ್ರು ಆರ್ಟಿಒ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಿರೋದು ನಿಜಕ್ಕೂ ವಿಪರ್ಯಾಸವೇ ಸರಿ. ಈ ಬಗ್ಗೆ ನಿಮ್ಮ ಸಂಪೂರ್ಣ ನ್ಯೂಸ್ನ ಬಾಗಲಕೋಟೆ ಪ್ರತಿನಿಧಿ ಬಸವರಾಜ್ ಕೇರೂರ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ. ಬನ್ನಿ ನೋಡ್ಕೊಂಬರೋಣ.
ಇಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸಬೇಕಾಗಿತ್ತು, ಯಾವುದೇ ತರ ಸಿ ಸಿ ಕ್ಯಾಮ್ರಾ ಅಳವಡಿಸಿಲ್ಲ ಮತ್ತು ವೇಬ್ರಿಡ್ಜ್ ಕಾಟ ಹಾಕ್ಬೇಕು, ಅದು ಕೂಡ ಹಾಕಿಲ್ಲ. ಸಿಕ್ಕಾಪಟ್ಟೆ ಓವರ್ಲೋಡ್ ಆಗ್ತಾ ಇದೆ. ಇಲ್ಲಿನ ಗದಗ ಜಿಲ್ಲೆಯ ರೋಣ ತಾಲೂಕಿನಲ್ಲಿ ಎಲ್ಲ ಅಧಿಕಾರಿಗಳು ಈಗಾಗಲೇ ಯಾವುದೇ ತರ ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಅಂತ ಸಾರ್ವಜನಿಕರು ರಸ್ತೆ ಮೇಲೆ ಈ ಓವರ್ಲೋಡ್ ಆಗಿ ತುಂಬಿಕೊಂಡು ಹೋಗ್ತಕ್ಕಂಥ ಲಾರಿಗಳ ಬಗ್ಗೆ ಮತ್ತು ಇಲ್ಲಿ ಅನಧಿಕೃತವಾಗಿ ಪಾಯಿಂಟ್ ನಡೆಸ್ತಾ ಇದ್ದಾರೆ. ಆ ಪಾಯಿಂಟ್ ನಲ್ಲಿ ಯಾವುದೇ ತರ ಸವಲತ್ತುಗಳು ಇಲ್ಲ. ಇಲ್ಲಿ ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ ಅಂತ ಸಾರ್ವಜನಿಕರು, ಹಳ್ಳಿ ಗ್ರಾಮಸ್ಥರು ಕೂಡ ನಮಗೆ ಬಹಳ ಇನ್ಫಾರ್ಮೇಶನ್ ಕೊಟ್ಟಿದ್ದರಿಂದ ನಾವು ಇಂದಿನ ದಿನ ಈ ಸ್ಥಳಕ್ಕೆ ಭೇಟಿ ನೀಡಿದ್ದೀವಿ. ಇಲ್ಲಿ ಸಿ ಸಿ ಕ್ಯಾಮ್ರಾಗಳಿಲ್ಲ ಮತ್ತು ಈ ಸ್ಥಳದಲ್ಲಿ ವೇಟೇಜ್ ಇದು ಇಲ್ಲ, ವೇಬ್ರಿಡ್ಜ್ ಕಾಟ ಇಲ್ಲ. ಹಿಂಗಾಗಿ ಬಹಳ ಸಮಸ್ಯೆ ಆಗ್ತಾ ಇದೆ ಅನ್ನೋದಕ್ಕೆ ಈ ಸಾರ್ವಜನಿಕರ ಒಂದು ಸಂದೇಶದ ಮೇರೆಗೆ ನಾವು ಈ ಸ್ಥಳಕ್ಕೆ ಭೇಟಿ ನೀಡಿದ್ದೀವಿ.
Sampoorna News, ನಮ್ಮ ನಡಿಗೆ ವಾಸ್ತವದ ಕಡೆಗೆ. ಇದು ನಿಮ್ಮ ಧ್ವನಿ.